ನಿಧಾನಕ್ಕೆ ಹೋಗ್ತೈತೆ, ನಿಧಾನಕ್ಕೆ ಹೋಗ್ತೈತೆ, ನಿಧಾನಕ್ಕೆ ಹೋಗ್ತೈತೆ. ಹಂದಿಗಳು, ಅವೇನ್ ಫ್ರೆಂಡ್ಸ್ ಹಂದಿಗಳು ಅಂತ ಹೇಳಿ ನೋಡಿ.
ಕಾಲ್ಮುಟ್ಟು ಬಾ. ಹೋಗಿ ಏನಾಗ
ಹೋಗು ಒಳಗೆ ಹೋಗು, ಹೋಗೆ ಹೋಗು. ಭಯ
ಅದೇನ್ ಮಾಡಲ್ಲ, ಗೊಂಬೆ ಇದೆ ಅಷ್ಟೇ. ಅದೇನ್
ಗೊಂಬೆ ಕಾಣೋದು.
ರವಿ ಎದ್ರಕತಾಳೆ.
ಹಾಯ್ ಹಾಯ್, ಒರಿಜಿನಲ್ ಕಣಂಗ್ ಕಾಣುತ್ತೆ. ಶೇಕಿಂಗ್ ಇದೇ ರೀತಿ ಎಲ್ಲ ಮಾಡೋದು. ಎಷ್ಟು ಚೆನ್ನಾಗಿ ಮಾಡಿದಾರೆ ಗುರು. ಅಲ್ಟಿ. Hello everyone, this is Ravi, welcome back to this channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವಾಗ ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ಡೈರೆಕ್ಟಾಗಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಂಟರ್ನ್ಯಾಷನಲ್ ರೋಬೋಟಿಕ್ ಬರ್ಡ್ಸ್ ವರ್ಲ್ಡ್ ಅಂತ. ಇದು ನಮ್ಮ ನನ್ ಮಿನಿ ರೇಡಿಯೋ ಹರೀಶ್ ಅಣ್ಣ ಅವರು ವ್ಲಾಗ್ ಮಾಡಿದ್ರಲ್ಲ, ಒಂದು ಮಿನಿ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರಲ್ಲ, ಅದನ್ನ ನೋಡಿ ಬಂದಿರೋದು. ಇದು ಕೆಂಗೇರಿ ಹತ್ರ ಇರೋದು, ಕೆಂಗೇರಿ ಮುಂದೆ ಇದೆ ಮೆಟ್ರೋ ಸ್ಟೇಷನ್. ಓಕೆನಾ? ಯಾರ್ಯಾರು ಬಂದಿರೋದ ತೋರಿಸ್ತೀನಿ. ಇಲ್ಲಿ ನೋಡಿ, ನಮ್ಮ ಸತೀಶ್ ಬ್ರೋ ಮತ್ತೆ ಅವ್ರ ಅಕ್ಕನ ಮಗಳು.
ಹಾಯ್,
ಏಯ್ ಇಶಿಕಾ ಎದುರ್ತಿದ್ದಾಳೆ.
ಫುಲ್ ಎದ್ರಕತಾಳೆ, ಎದ್ರಕತಾಳೆ.
ಆಕ್ಚುಲಿ ಇದನ್ನ ನೋಡಿ ನೋಡಿ ಹೆಂಗಿದೆ.
ರವಿ
ಏಯ್ ಇಶಿಕಾ,
ರುಚಿಕಾ ಅಲ್ಲಿ ಆಯ್ ಮಾಡು, ಕ್ಯಾಮ್ರಾ ಆಯ್ ಮಾಡು, ಆಯ್ ಮಾಡು.
ರುಚಿಕಾ ಯಾಕಂಗೆ ಹೇಳ್ತಿದ್ದಾಳೆ? ಹೆಲ್ಮೆಟ್ ಕೊಡಿ. ಏನಾಯ್ತು, ಭಯ ಆಗ್ತೈತಾ?
ಭಯ ಬರ್ತೈತಾ?
ಭಯ
ಅದೇನ್ ಮಾಡಲ್ಲ, ಗೊಂಬೆ ಇದೆ ಅಷ್ಟೇ. ಅದೇನ್
ಗೊಂಬೆ ಕಾಣೋದು.
ರವಿ ಎದ್ರಕತಾಳೆ.
ಸೊ ಇನ್ನೊಂದು ಇಲ್ಲಿ ಅಟ್ರಾಕ್ಷನ್ ಆಗೋದಂದ್ರೆ ಇದೊಂದು ಗರುಡ. ಎಲ್ಲೋ ಏ ನಿಂತೋಯ್ತಲ್ರಿ, ಅದು ನಿಂತೋಯ್ತು. ಇದು ರೆಕ್ಕೆ ಆ ಕಡೆಯಿಂದ ಈ ಕಡೆ ತಳಗೆ ಮೇಲೆ ತಳಗೆ ಮೇಲೆ ಮಾಡ್ತಾ ಇತ್ತು. ಮತ್ತೆ ಹೆಡ್ ಹಿಂಗೆ left right left right movement ಮಾಡ್ತಾ ಇತ್ತು. ಸೊ ಸಂಜೆ 5 ಗಂಟೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಈಗ ಆಲ್ರೆಡಿ 5:30 ಆಯ್ತು. 5:30 ಆದ್ರೂ ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದು. ಇದು ಸ್ಟಾರ್ಟ್ ಆದ ತಕ್ಷಣ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಒಳಗಡೆ ಹೋಗೋಣ. ಟಿಕೆಟ್ ಆಲ್ರೆಡಿ ತಗೊಂಡಾಯ್ತು, ಬೈಕ್ ಪಾರ್ಕಿಂಗ್ ಅಷ್ಟೇ, ಇನ್ನೇನಿಲ್ಲ. ಸೊ ಹೋಗೋಣ ಬನ್ನಿ. ಇವಾಗ ಮೇಲ್ ಬಿಟ್ಟು ಬರ್ತೀನಿ, ಮೇಲೆ ಬಿಟ್ಟು ಬರ್ತೀನಿ ನಿಮಗೆ. ಮಂಗ ತಗೊಂಡೋಗುತ್ತೆ. ಹಾ, ಆ ಗುಂಡಿ ಒಳಗೆ ಹಾಕ್ಬರ್ತೀನಿ, ಆ ಗುಂಡಿ ಒಳಗೆ ಹಾಕ್ಬರ್ತೀನಿ. ಬಿಟ್ಟು ಬರ್ಲಾ? ಬೇಡವಾ? ಯಾಕೆ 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 ಈಗ ಹಿಡ್ಕೊಳ್ಳೋಣ?
ಏನಾಯ್ತು?
ಮೇಲ್ ಬಿಟ್ಟು ಬರ್ತೀನಿ. ಬೇಡ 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 ಅಂತ.
ರುಚಿಕಾ ಇಲ್ಲಿ ಬಿಡ್ಲಾ? ಕಾಲ್ ಮುಟ್ಟು ಬಾ. ಹೋಗಿ ಏನಾಯ್ತು?
ಹೋಗು ಒಳಗೆ ಹೋಗು, ಹೋಗೆ ಹೋಗು. ಏಯ್ ಇಶಿಕಾ ಇಳಿ ಇಳಿ.
ಅಲ್ಲಿ ಬಿಡ್ಲಾ ಗಡೂರನ ಹತ್ರ? ಅಲ್ಲಿ ಬಿಡ್ಲಾ? ಬೇಡವಾ?
ಅದ್ಯಾಕ ವಿಂಗ್ ಮೇಲೆ ಕೆಳಗಡೆ ಮಾಡ್ತಾನೆ ಇಲ್ಲ.
ಆಫ್ ಮಾಡ್ದ ಅನ್ಸುತ್ತೆ ಎಂಟ್ರೆನ್ಸ್. ಸೊ ಇವಾಗ ಒಳಗಡೆ ಹೋಗ್ತಾ ಇದೀವಿ. ನಮ್ಮ ಪುಣ್ಯ ಸಾಂಗ್ ಆಫ್ ಮಾಡಿದ್ರು, ಕಾಪಿರೈಟ್ ಸ್ಟ್ರೈಕ್ ಬರ್ತಾ ಇತ್ತು. ನೋಡಿ ಒಳಗಡೆ ಈ ರೀತಿ ಮಾಡಿದ್ದಾರೆ. ಓ welcome ಹೆಂಗ್ರು
ಏನ್ರಿ ಹಸಿನ ನೋಡ್ದಂಗೆ ಆಯ್ತು.
ಏನೋ ಯಾವ್ದೋ ಯಾವ್ದೋ ಲೋಕಕ್ಕೆ ಬಂದಂಗೆ ಫೀಲ್ ಬರ್ತೈತಿ ಇಲ್ಲಿ. ಓ ಮೈ ಗಾಡ್, ಸೀರಿಯಸ್ಲಿ. ಇಲ್ಲಿ ನೋಡಿ, ಇದು ನೋಡಿ, ಇದು ಆನೆ ಹೆಂಗಿದೆ, ಸೊಂಡ್ಲು ನೋಡಿ ಹೆಂಗ್ ಮಾಡ್ತಾ ಇದೆ. ಒಳಗಡೆ ಎಲ್ಲ ಆಕ್ಷನ್ ಮಾಡ್ತಾ ಇದೆ, ಕೈ ಕೆಳಗೆ ಮೇಲೆ, ಇದು ಕಿವಿ ಹಿಂದೆ ಮುಂದೆ ಮಾಡ್ತೈತೆ, ಸೊಂಡ್ಲು ಚೆನ್ನಾಗಿದೆ. ಸುಮ್ಮನೆ ನಿಲ್ಸಿದ್ರೆ ಅಷ್ಟು ಇಂಟ್ರೆಸ್ಟಿಂಗ್ ಬರಲ್ಲ, ಆಗಲ್ಲ. ಬಟ್ ಈ ರೀತಿ ಶೇಕಿಂಗ್ ಏನಾದ್ರು ಮಾಡಿದ್ರೆ ಶೇಕ್ ಆಗೋ ಟೈಪು ಚೆನ್ನಾಗಿರತ್ತೆ. ಸೊ ವಾವ್, ಇಲ್ಲಿ ನೋಡಿ, ಕ್ರೇಜಿ ಗುರು, ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳಗಡೆ ಎಂಟ್ರಿ ಆದ ತಕ್ಷಣ ನಿಮಗೆ ಇದೇ ಸಿಗುತ್ತೆ. ಇದ್ರ ಒಳಗಡೆ ಇದು ಎಂಟ್ರೆನ್ಸ್, ನಮಗೆ welcome ಮಾಡ್ತಾ ಇರುವಂತದ್ದು. ಈ ಸೈಡ್ ನಿಮಗೆ ನವಿಲ್ಗಿರಿ ಕಾಣುತ್ತೆ ನೋಡಿ. ಹಾಯ್ ಹಾಯ್, ಒರಿಜಿನಲ್ ಕಣಂಗ್ ಕಾಣುತ್ತೆ. ಶೇಕಿಂಗ್ ಇದೇ ರೀತಿ ಎಲ್ಲ ಮಾಡೋದು. ಎಷ್ಟು ಚೆನ್ನಾಗಿ ಮಾಡಿದಾರೆ ಗುರು. ಅಲ್ಟಿ ನೋಡಿ ಒಳಗಡೆ ಹಿಂಗಿದೆ, ಮಸ್ತಾಗಿದೆ ಮಾತ್ರ. ಎಲ್ಲ ಪಕ್ಷಿದು ಡೂಪ್ಲಿಕೇಟ್ ಮಾಡಿ ಕೂರ್ಸಿದ್ದಾರೆ, ಎಲ್ಲ ಆಕ್ಷನ್ ಮಾಡ್ತಾನೆ ಇದೆ ನೋಡಿ. ಇದು ಲೆಫ್ಟ್ ರೈಟ್, ಇದು ಅಪ್ ಅಂಡ್ ಡೌನ್, ಅದು ಫುಲ್ ಆಕ್ಷನ್. ಅಂಡ್ ಅದು ಲೆಫ್ಟ್ ರೈಟ್. ಡ್ರೈ ಫ್ರೂಟ್ಸ್ ಎಲ್ಲ ಸಿಗುತ್ತೆ. ಪುಟಿ ಏನ್ ಮಾಡ್ತಿದ್ಯಾ? ನೋಡ್ತಿದ್ಯಾ? ಬಹಳ ಕಾಮಿಡಿ. ಕಾರ ಕಾರ ಅಲ್ಲ ಅದು ಕಾರು. ಹ್ಮ್ ಬಾ, ಬೇಡ.
ಮತ್ತೇನಾಯ್ತು ಕಾಲ್ಗೆ? ಹಾ, ಹೆಂಗ್ ಕುಣಿತಾಳ ನೋಡ್ರಿ. ಇಶಿಕಾ, ರುಚಿಕಾನ ಇಶಿಕಾನ?
ರುಚಿಕಾ.
ರುಚಿಕಾ, ರುಚಿಕಾ. ಓಕೆ, ನಾನು ಆಗ್ಲಿಂದ ಇಶಿಕಾ ಇಶಿಕಾ ಅಂತಿದ್ದೀನಿ. ರುಚಿಕಾ ಅವಳ ಹೆಸರು, ರುಚಿಕಾ.
ನಿಮ್ ಫ್ರೆಂಡ್ಸ್ ಅಲ್ಲ, ನಿಮ್ ಫ್ರೆಂಡ್ಸ್ ಇದಾರ?
ಹಂದಿಗಳು, ಅವೇನ್ ಫ್ರೆಂಡ್ಸ್ ಹಂದಿಗಳು ಅಂತ ಹೇಳಿ ನೋಡಿ.
ಕೊಡಿಸ್ತಾ?
ಹೋಗ ಆ ಕಡೆ, ಹೋಗ ಆ ಕಡೆ ಅಂತಾಳೆ. ಪಕ್ಕಾ ಉತ್ತರ ಕರ್ನಾಟಕ ಗುರು. ಸೊ ಒಳಗಿಂದ ಬರ್ತಿದ್ದಂಗೆ ನಿಮಗೆ ಇದು ಕಾಣಿಸುತ್ತೆ ನೋಡಿ, ಹೆಂಗಿದೆ ತರ ಜಾತ್ರೆ ಗುರು. ಸಣ್ಣ ಮಕ್ಕಳು ಆಟ ಆಡೋದು, ದೊಡ್ಡವ್ರು ಆಟ ಆಡೋದು ಎಲ್ಲರಿಗೂ ಇದೆ. ಒಳ್ಳೆ ನಮ್ ಇವರು ಸತೀಶ್ ಬ್ರೋ ಒಳ್ಳೆ ಮಗು ಕರ್ಕೊಂಡ್ ಬಂದ್ಬಿಟ್ರು, ಚೆನ್ನಾಗೈತೆ. ಸೊ ಗಾಯ್ಸ್, ನಾವಿವಾಗ ಈ ಗೋಲ್ ಗೋಲ್ ತಿರುಗುತ್ತಲ್ಲ, ಗೋಲ್ ಗೋಲ್ ತಿರುಗುತ್ತಲ್ಲ, ಅದ್ರಲ್ಲಿ ಬಂದಿದೀವಿ. ನಾನು ಇಲ್ಲಿ ಕೂತಿದ್ದೀನಿ, ಅವ್ರು ಅಲ್ಲಿ ಕೂತಿದ್ದಾರೆ, ಸತೀಶ್ ಬ್ರೋ ಮತ್ತೆ ಪಾಪು.
ರವಿ ಬ್ರೋ ಇವಾಗ ಇಷ್ಟು ಖುಷಿ ಪಡ್ತಾವಳೆ, ಆಮೇಲೆ ನೋಡೋಣ ಹೆಂಗಿರುತ್ತೆ ಅಂತ.
ಭಯ ಭಯ ಬ್ರೋ, ಗಟ್ಟಿ ಇಟ್ಕೊಳಕ್ ಹೇಳಿ ಅವಳಿಗೆ. ಹೆಂಗ್ ಬರ್ತಾಳೆ ನೋಡು.
ಈ ತರ ಹಿಡ್ಕ. ಹಾ, ಹಿಂದ್ಗಡೆ ತಪ್ಪು, ಮುಂದ್ಗಡೆ ಈ ತರ, ಹಿಂದ್ಗಡೆ. ಹಾ, ಆ ತರ ಹಿಡ್ಕೋಬೇಕು ನೋಡ.
ಸ್ಟಾರ್ಟ್ ಆಯ್ತು. ಗಟ್ಟಿ ಹಿಡ್ಕೊಬೇಕು ಫೋನ್. ಕಳೆ ಮೋಯೆ ಮೋಯೆ ಮಾನ್. ಯಪ್ಪ, ಅಯ್ಯೋ, ಹೆಂಗ್ ರಿಂಗ್ಸ್ ಬಿಡ ತಿರ್ಸ್ತಾ ಇದ್ದಿದ್ದು. ಓ ಎಂತ ಗುರು. ಅಬ್ಬಾ. ಏ, ನಂಗ್ ಗೋಪುರನೇ ಆನ್ ಮಾಡ್ಲಿಲ್ಲ. ಪಾಪಿ ಹೇಳ್ತಾಳೆ. ಏನ್ ಮರ್ಯ, ನಿಲ್ಲೋ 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 ನೋಡಿ. ಏ ಅಣ್ಣ, ಪಾಪು ಹೇಳ್ತಾ ಒಂಚೂರು ಬನ್ನಿ.
ಇಳಿತೀಯಾ? ತಡಿ ತಡಿ ಇಳಿಸ್ತಾರೆ. ಓಯ್ ಮತ್ತೆ ಆನ್ ಮಾಡ್ದಲ್ಲ ಗುರು, ಮತ್ತೆ ಆನ್ ಮಾಡ್ದ. ಏ ಅವಳು ಇಳಿಸ್ಬೇಕಿತ್ತು, ಇಳಿಸ್ಬೇಕಿತ್ತು. ದಪ್ಪು ನಿಧಾನಕ್ಕೆ ಹೋಗ್ತಾ ಇದ್ದೆ, ನಿಧಾನಕ್ಕೆ ಹೋಗ್ತಾ ಇದ್ದೆ, ನಿಧಾನಕ್ಕೆ. ಗುರು ನಾನ್ Dance with the poo. Dance with the poo. ಏ ನಿಲ್ಸನ ಅಣ್ಣ, ಪಾಪಿ ಬಾಳ ಅಳ್ದ. ಅಣ್ಣ ಅಣ್ಣ ನಿಲ್ಸಿ, ಅಣ್ಣ ನಿಲ್ಸಿ ಗಾಡಿ, ಪಾಪ ಬಾಳ ಅಳ್ತಿದೆ. ಓ ಮುಗದೇ ಹೋಯ್ತು. ಅಪ್ಪ ಬಿಡಿ ಬಿಡಿ, ಹುಡುಗಿ ಇಳಿಸಿ. ಅಯ್ಯಪ್ಪ ತಲೆ ತಿರುಗ್ತು. ಸೊ ಮೇಲಿಂದ ಬಂದ್ವಿ. ಸೀರಿಯಸ್ಲಿ ಸೈಕಾಗ್ಬಿಟ್ಟೆ ನಾನು. ಆ ಒಂದೇ ಸರಿ ಹಿಂಗ್ ಎಳ್ದು ಹಿಂಗ್ ಬಿಸಾಕ್ತಿತ್ತ, ಸೊ ಅದಕ್ಕೆ ಕೂಗಾಡ್ದೆ. ಎಲ್ಲಿಗೆ ಇವಾಗ?
ಮನೆಗ, ಸೀದಾ ಮನೆಗ ಅಷ್ಟೇ.
ಮನೆಗಲ್ಲ?
ಹಾ, ಹೆಂಗಿತ್ತು ನಿಮ್ಗೆ?
ಅಯ್ಯೋ ನಮ್ದಾ ವಿಡಿಯೋ ನೋಡಿದವ್ರಿಗೆ ಗೊತ್ತು, ನೀವು ನೋಡಿ ಗೊತ್ತಾಗುತ್ತೆ.
ಹಾ, ಹೌದಾ? ನನಗ ಮಾತ್ರ ಸೈಕ್, ನಂಗೆ ನನ್ ಥ್ರಿಲ್ ಅನ್ಸ್ತು, ರುಚಿಕಾಗ ಮಾತ್ರ ಹೆವಿ ಭಯ.
ಸೈಕು ಗುರು. ರುಚಿಗ ಎದ್ರದ್ ಸಣ್ಣ ಹುಡುಗಿ ಅಲ್ಲ, ಆಬ್ವಿಯಸ್ಲಿ ಎದುರ್ತಾಳೆ. ಆ್ಯಂಡ್ ಇದು ಬಹಳ ದೊಡ್ಡದೇನಿಲ್ಲ, ಇಷ್ಟೇ, ಓಕೆನಾ? ಒಳಗಡೆ ಅಲ್ಲಿ ಏನಿದೆಯಲ್ಲ ಅದು ನೋಡ್ಕೊಂಡು ಒಳಗೆ ಬಂದ್ವಿ ಅಂದ್ರೆ ನಿಮಗೆ ಸಿಗದೆ ಇದಿಷ್ಟು, ಇದಾದ್ಮೇಲೆ ಇನ್ನೇನಿಲ್ಲ. ಸೊ ಈ ವ್ಲಾಗು ಇಲ್ಲಿಗೆ ಮುಕ್ತಾಯ ಆಗುತ್ತೆ. 28ನೇ ತಾರೀಕು ಮುಟ ಇರುತ್ತಲ್ಲ ಇದು, 28ನೇ ತಾರೀಕು ಮುಟ ಇರುತ್ತೆ. ಇಂಟ್ರೆಸ್ಟ್ ಇದ್ದವ್ರು ಬರ್ಬೋದು. ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ರನೇ ಇದೆ. ಲೊಕೇಶನ್ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಕೊಂಡು ಬರ್ಬೋದು. ಆ್ಯಂಡ್ ಇನ್ನೊಂದೇನಂದ್ರೆ ಇದು ಇಲ್ಲಿ ಫ್ಯಾಮಿಲಿಗಳು ಜಾಸ್ತಿ ಬರ್ತಾರೆ, ಫ್ಯಾಮಿಲಿ ನೋಡೋವಂಥ ಜಾಗ. ಆ್ಯಂಡ್ ಆ್ಯಕ್ಟಿವಿಟೀಸ್ ಇದೆ, ಬೇಕಿದ್ದವ್ರು ಮಾಡ್ಬೋದು. ಸೊ ಈ ವಿಡಿಯೋ ಹೆಂಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ, ಹುಷಾರಾಗಿರಿ, take care, love you, bye bye.